ಇದು ದೇವಸ್ಥಾನ ಹೆಸರು ಬಂದು ಮಹಾಮಾಯಿ ಅಂತೇಳಿ. ಇಲ್ಲಿ ಮೂರು ಶಕ್ತಿ ದೇವತೆಗಳು ಒಂದೇ ಪೀಠದಲ್ಲಿ ನೆಲೆಸಿದ್ದಾರೆ. ಇದು ದಕ್ಷಿಣಾಭಿಮುಖವಾಗಿದೆ. ಯಾರು?
ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತೋರಿಸಿಕೊಟ್ಟಿರೋದು ಉತ್ತರ ಕರ್ನಾಟಕದ ಒಂಬತ್ತು ಅಥವಾ ಹತ್ತನೇ ಶತಮಾನದಲ್ಲಿ ನಿರ್ಮಿಸಲಾದ ಅಪರೂಪದಲ್ಲಿ ಅಪರೂಪ ಎನ್ನುವಂತೆ ದಕ್ಷಿಣಾಭಿಮುಖ ಅಭಿಮುಖವಾಗಿ ಒಂದೇ ಪೀಠದಲ್ಲಿ ಅಥವಾ ಒಂದೇ ಗರ್ಭಗುಡಿಯಲ್ಲಿ ಮೂರು ದೇವರುಗಳಿರುವ ಶಕ್ತಿ ಕೇಂದ್ರ. ಇಂಥ ಶಕ್ತಿ ಕೇಂದ್ರ ಇರುವುದು ಉತ್ತರ ಕರ್ನಾಟಕದ ಕೊಪ್ಪಳ ಜಿಲ್ಲೆಯಿಂದ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿರುವ ಕುಕನೂರಿನಲ್ಲಿ. ಇದು ಕುಕನೂರಿನ ಬಸ್ ಸ್ಟಾಪಿಂದ ಕೇವಲ ಐದುನೂರು ಮೀಟರ್ ದೂರದಲ್ಲಿದೆ. ನೀವು ಕಾಲ್ನಡಿಗೆಯಲ್ಲಿ ದೇವಸ್ಥಾನಕ್ಕೆ ಹೋಗಬಹುದು. ದೇವಸ್ಥಾನಕ್ಕೆ ಹೋಗುವಾಗ ಅಕ್ಕಪಕ್ಕದಲ್ಲಿ ಪುರಾತನ ಕಾಲದ ವೀರಭದ್ರೇಶ್ವರ, ಆಂಜನೇಯ ಮತ್ತು ಬಸವೇಶ್ವರ ದೇವಸ್ಥಾನಗಳನ್ನು ನೀವು ಕಾಣಬಹುದು. ನಾನೀಗಾಗಲೇ ಮಹಾಮಾಯ ದೇವಸ್ಥಾನದ ಎಂಟ್ರೆನ್ಸ್ನಲ್ಲಿದ್ದೀನಿ. ಈ ದೇವಸ್ಥಾನಕ್ಕೆ ಇದು ದೊಡ್ಡದಾದ ದೇವಸ್ಥಾನದ ಪೂರ್ವ ಭಾಗದಲ್ಲಿರುವ ಮಹಾದ್ವಾರ ಬಾಗಿಲು. ಇದನ್ನು ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಾಣ ಮಾಡ್ಯಾರ. ಮತ್ತಿಲ್ಲಿ ಎರಡು ದೊಡ್ಡದಾದ ಎತ್ತರದ ಕಂಬಗಳನ್ನು ನೀವು ನೋಡ್ಬೋದು. ಭಾಳ ಚೆನ್ನಾಗಿದೆ ನೋಡೋಕೆ. ಒಂಬತ್ತನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಲಾದ ಈ ದೇವಸ್ಥಾನವನ್ನು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರಂತೆ. ನೋಡಿ, ಈಗಿನ ಕೊಪ್ಪಳ ಜಿಲ್ಲೆಯ ಕುಕನೂರನ್ನು ಪ್ರಾಚೀನ ಸಾಹಿತ್ಯದಲ್ಲಿ ಕುಂತಲಪುರಿ ಎಂದು ಕರೆಯುತ್ತಿದ್ದರಂತೆ. ಇಂಥ ಐತಿಹಾಸಿಕ ಪರಂಪರೆ ಹೊಂದಿರುವ ಈ ಊರಿನಲ್ಲಿ ಈ ದೇವಸ್ಥಾನವು ಸುಮಾರು ಸಾವಿರ ವರ್ಷಗಳ ಹಳೆಯ ದೇವಸ್ಥಾನವಾಗಿದೆ. ಹದಿಮೂರನೇ ಶತಮಾನದವರೆಗೆ ಈ ದೇವಸ್ಥಾನವನ್ನು ಜ್ಯೇಷ್ಠ ದೇವರು ಎಂದು ಕರೆಯುತ್ತಿದ್ದರಂತೆ. ತದನಂತರ ಮಹಾಮಾಯ ಎಂದು ಕರೆದರಂತೆ. ಯಾಕೆ ಈ ದೇವಸ್ಥಾನವನ್ನು ಶಕ್ತಿ ಕೇಂದ್ರ ಎಂದು ಕರೆಯುತ್ತಾರೆಂದರೆ, ಮಹಾಭಾರತ ಕಾಲದಲ್ಲಿದ್ದ ಕಾಳಿದೇವಿಯ ಒಂದು ದೇವಸ್ಥಾನ ಭೂ ಸಮಾಧಿಯಾಗಿದಂತೆ. ಅದರ ಮೇಲೆ ಈ ದೇವಸ್ಥಾನವನ್ನು ಬಹಳ ಸುಂದರವಾಗಿ ನಿರ್ಮಿಸಿದ್ದಾರೆ. ಮತ್ತು ದಕ್ಷಿಣಾಭಿಮುಖವಾಗಿ ಇರುವ ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಇದೂ ಸಹ ಒಂದು. ಬನ್ನಿ, ನಾವು ಇನ್ನು ಯಾಕೆ ತಡ ಮಾಡೋದು, ದೇವರ ದರ್ಶನ ಮಾಡಿಕೊಂಡು ಬರೋಣ. ಒಂಬತ್ತನೇ ಶತಮಾನದಲ್ಲಿ ನಿರ್ಮಿಸಿದ ಈ ದೇವಸ್ಥಾನದಲ್ಲಿ ಒಳಗಡೆ ಬೆಳಕು ಮತ್ತು ಗಾಳಿ ಬರಲು ಸಣ್ಣದಾದ ಕಿಂಡಿಗಳನ್ನು ನೀವು ನೋಡಬಹುದು. ಮತ್ತು ಇಲ್ಲಿನ ಕಂಬಗಳ ಮೇಲೆ ಕೆತ್ತಿರುವ ವಾಸ್ತುಶಿಲ್ಪೆ ಬಹಳ ಸುಂದರವಾಗಿದೆ. ಸಾಮಾನ್ಯವಾಗಿ ನೀವೆಲ್ಲ ದೇವಸ್ಥಾನಗಳಲ್ಲಿ ದೇವರ ವಿಗ್ರಹಗಳು ಪೂರ್ವ ಅಥವಾ ಪಶ್ಚಿಮ ಅಭಿಮುಖವಾಗಿ ಇರುವುದನ್ನು ನೀವು ನೋಡಿರ್ತೀರ. ಆದರೆ ಈ ಶಕ್ತಿ ಕೇಂದ್ರದಲ್ಲಿರುವ ಗರ್ಭಗುಡಿಯಲ್ಲಿರುವ ಮೂರು ವಿಗ್ರಹಗಳು ದಕ್ಷಿಣ ಅಭಿಮುಖವಾಗಿರುವುದನ್ನು ನೀವು ಕಾಣಬಹುದು.
ಇಲ್ಲಿರುವ ವಿಗ್ರಹಗಳ ವಿಶೇಷತೆ ಏನೆಂದರೆ, ಎರಡು ವಿಗ್ರಹಗಳು ಹೆಣ್ಣು ದೇವರ ವಿಗ್ರಹಗಳು, ಇನ್ನೊಂದು ಗಂಡು ದೇವರ ವಿಗ್ರಹ. ಬಲಭಾಗದಲ್ಲಿರುವ ವಿಗ್ರಹ ಮಹಾಮಾಯೆ, ಅಂದರೆ ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ. ಮಧ್ಯದಲ್ಲಿರುವ ವಿಗ್ರಹ ಕ್ಷೇತ್ರಪಾಲ, ಅಂದರೆ ಈ ಭಾಗ ಅಥವಾ ಈ ಕ್ಷೇತ್ರವನ್ನು ರಕ್ಷಣೆ ಮಾಡುವವನು. ಇನ್ನೊಂದು ವಿಗ್ರಹ ತುಂಬ ವಿಶೇಷತೆ, ಯಾಕೆಂದರೆ ಬನ್ನಿ ಮಹಾಕಾಳಿಯನ್ನು ಬನ್ನಿ ಮರಕ್ಕೆ ಹೋಗಿ ಪೂಜಿಸುವುದು ನಿಮಗೆಲ್ಲ ಗೊತ್ತಿರುವುದು. ಆದರೆ ಇಲ್ಲಿರುವುದು ವಿಗ್ರಹ ಸ್ವರೂಪದಲ್ಲಿದೆ. ಅಂದರೆ ಮೊದಲನೇ ವಿಗ್ರಹ ಮಹಾಕಾ ಮಹಾಮಾಯ, ಎರಡನೇ ವಿಗ್ರಹ ಕ್ಷೇತ್ರಪಾಲ, ಮೂರನೇ ವಿಗ್ರಹ ಬನ್ನಿ ಮಹಾಕಾಳಿ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಸತೀಶ್ ಪೂಜಾರ್ ಅಂತ.
ಹೌದಾ? ಈ ಕ್ಷೇತ್ರದ ಒಂದು ಆ, ಶಕ್ತಿ ಬಗ್ಗೆ, ಇದು ಯಾವಾಗ ಸ್ಟಾರ್ಟ್ ಆಯ್ತು, ಯಾವಾಗಿಂದ ಇರ್ಬೋದು, ನಿಮಗೆ ಎಷ್ಟು ಗೊತ್ತಿದೆ ಅದು ಹೇಳ್ರಿ ಸರ್.
ಇದು ಸುಮಾರು ಒಂಬತ್ತನೇ ಶತಮಾನದಲ್ಲಿ ಸ್ಥಾಪನೆ ಆಗಿದೆ ಅಂತ ಹೇಳಿ ಅಲ್ಲಿ ಬರ್ದು ಲಿಪಿಯಲ್ಲಿ ಬರೆದಿದ್ದಾರೆ. ಇದು ದೇವಸ್ಥಾನ ಹೆಸರು ಬಂದು ಮಹಾಮಾಯಿ ಅಂತೇಳಿ. ಇಲ್ಲಿ ಮೂರು ಶಕ್ತಿ ದೇವತೆಗಳು ಒಂದೇ ಪೀಠದಲ್ಲಿ ನೆಲೆಸಿದ್ದಾರೆ. ಇದು ದಕ್ಷಿಣಾಭಿಮುಖವಾಗಿದೆ. ಯಾರು ಯಮನ ಎದುರಿಸಲಿಕ್ಕೆ ಶಕ್ತಿ ಇರ್ತದೋ ಅವರು ದಕ್ಷಿಣಾಭಿಮುಖಕ್ಕೆ ನಿಲ್ತಾರೆ. ಯಾವುದೇ ದೇವಸ್ಥಾನ ನೋಡ್ರೆ ನೀವು ಪೂರ್ವ, ಪಶ್ಚಿಮ, ಉತ್ತರ ಭಾಗಕ್ಕೆ ಇರ್ತದೆ. ಇದು ಮಾತ್ರ ದಕ್ಷಿಣಾಭಿಮುಖವಾಗಿದೆ.
ಹೌದೌದು.
ಇಲ್ಲಿ ನೀವು ಶ್ರದ್ಧೆಯಿಂದ, ನಂಬಿಕೆಯಿಂದ ಇಲ್ಲಿ ಏನೇ ಬಿಡ್ಕೊಂಡ್ರು ಇಲ್ಲಿ ಅನುಗ್ರಹ ಆಗ್ತದೆ.
ಈ ಕ್ಷೇತ್ರದ ಒಂದು ವಿಶೇಷತೆಯನ್ನು ನೀವು ನೋಡಿದ್ರಿ. ಮಹಾಮಾಯೆ ಗುಡಿಯಿಂದ ಹೊರಗಡೆ ಬಂದರೆ ಬಲಭಾಗದಲ್ಲಿ ಇನ್ನೊಂದು ತುಂಬ ಸುಂದರವಾದ ದೇವಸ್ಥಾನವನ್ನು ನೀವು ನೋಡ್ಬೋದು. ಅಲ್ಲಿನ ವಿಶೇಷತೆ ಏನಿದೆ ಅಂತ ಹೇಳ್ಬಿಟ್ಟು ಅರ್ಚಕರಿಂದಲೇ ಕೇಳಿ ತಿಳಿಯೋಣ.
ಈ ಜ್ಯೋತಿರ್ಲಿಂಗ ಅಂತ ಕೇಳ್ಬಿಟ್ರೆ ಅಲ್ಲಿ ಇದೆಲ್ಲ ಜ್ಯೋತಿರ್ಲಿಂಗ ಅಂತ ಯಾಕೆ ಇದಕ್ಕೆ ಇಲ್ಲಿ ಯಾಕೆ ಸ್ಥಾಪನೆ ಮಾಡಿದಾರೆ ಅವನ್ನೆಲ್ಲ?
ಹೌದು, ಈ ಜ್ಯೋತಿರ್ಲಿಂಗ ಆವಾಗಿನ ಕಾಲದಲ್ಲಿ ಬಸ್ಸು, ರೈಲು ಎಲ್ಲ ಫೆಸಿಲಿಟಿ ಇದ್ದಿಲ್ಲ. ಆ, ಹಿಂಗಾಗಿ ಇಲ್ಲೇ ದರ್ಶನ ಮಾಡ್ಕೊಂಡ್ರೆ ಅಲ್ಲೇ ನೀವು ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೊಂಡಷ್ಟು ಪುಣ್ಯ ಇಲ್ಲೇ ಪ್ರಾಪ್ತಿ ಆಗ್ತದೆ. ಆಮೇಲೆ ಇಲ್ಲಿ ಸುತ್ತಮುತ್ತಲು ವೆಂಕಟರಮಣ ದೇವಸ್ಥಾನ ಇದೆ, ಶ್ರೀರಾಮ್ ಪ್ರಭುಗಳ ದೇವಸ್ಥಾನ ಇದೆ, ಆ, ಸಂಕಷ್ಟಹರ ಗಣಪತಿ ದೇವಸ್ಥಾನ ಇದೆ, ದತ್ತಾತ್ರೇಯ ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ. ಇಲ್ಲಿ ನೀವು ಒಂದು ಪ್ರದಕ್ಷಿಣೆ ಹಾಕ್ಸಿದ್ರೆ ಎಲ್ಲಾ ದೇವನ ದೇವಸ್ಥಾನದ ದರ್ಶನ ಆದಷ್ಟು ಪುಣ್ಯ ಇಲ್ಲಿ ಸಿಗ್ತದೆ.
ಅಂದರೆ ಅಷ್ಟು ದೂರ ಹೋಗೋಕ್ಕಾಗಲಾರ್ದಷ್ಟು ಇಲ್ಲಿ ನಾವು ಸೊ ಭಕ್ತಿಯಿಂದ ಇದು ಮಾಡಿದ್ರೆ ಸೊ ಅಲ್ಲಿ ನಾವು ಅರ್ಪಣೆ ಮಾಡ್ದಂಗೆ ಆಗತ್ತೆ ರೀ.
ಹೋಗ್ಲಾರ್ದು. ಹಾ, ಹೌದು.
ಹೌದು, ಇದು ಇಲ್ಲಿನ ಇನ್ನೊಂದು ವಿಶೇಷತೆ. ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ ಕೆಲವೊಂದು ಸಂದರ್ಭದಲ್ಲಿ ಕೆಲವರಿಗೆ ಅಲ್ಲಿಗೆ ಹೋಗಿ ದೇವರ ದರ್ಶನ ಪಡೆಯಲಾಗದವರು ಇಲ್ಲಿರುವ ನವಲಿಂಗೇಶ್ವರ ದೇವಸ್ಥಾನದಲ್ಲಿರುವ ಒಂಬತ್ತು ಜ್ಯೋತಿರ್ಲಿಂಗಗಳ ದರ್ಶನ ಪಡೆಯಲು ಒಂಬತ್ತನೇ ಶತಮಾನದಲ್ಲಿ ಇದನ್ನು ಬಹಳ ಸುಂದರ ವಿಶ್ ಸುಂದರವಾಗಿ ಮತ್ತು ವಿಶೇಷವಾಗಿ ನಿರ್ಮಾಣ ಮಾಡಿದ್ದಾರೆ. ಬನ್ನಿ ನೋಡಿಕೊಂಡು ಬರೋಣ ಒಳಗಡೆ. ಇಲ್ಲಿರುವ ಒಂಬತ್ತು ಜ್ಯೋತಿರ್ಲಿಂಗಗಳಿಗೂ ಒಂಬತ್ತು ಗರ್ಭಗುಡಿಗಳನ್ನು ನಾವು ಇಲ್ಲಿ ಕಾಣಬಹುದು. ಇದೇ ಇಲ್ಲಿನ ವಿಶೇಷತೆ.
ಮೊದಲನೆಯದಾಗಿ ಉಜ್ಜಯಿನಿಯ ಶ್ರೀ ಮಹಾಕಾಳೇಶ್ವರ ಮತ್ತು ಅದರ ಮುಂದೆ ಕಲ್ಲಿನ ಮೇಲೆ ಕೆತ್ತಿರುವ ಶಾಸನವನ್ನು ನೋಡಬಹುದು.
ಇಲ್ಲಿ ಕೊಟ್ಟಾರ ನೋಡ್ರಿ.
ನಾವು ಒಂಬತ್ತು ಜ್ಯೋತಿರ್ಲಿಂಗಗಳನ್ನು ನೋಡ್ಕೊಂಡು ಹೊರಗಡೆ ಬಂದರೆ ಮುಂದೆಲ್ಲಿ ಬಿಂದು ಮಹಾದೇವ ದೇವಸ್ಥಾನ ನೋಡ್ಬೋದು. ದೇವಸ್ಥಾನದ ಇನ್ನೊಂದು ದ್ವಾರ ಬಾಗಿಲು ಇದ್ದು, ಇದು ಕಲ್ಲಿನ ಕಂಬಗಳಿಂದ ಬಹಳ ಸುಂದರವಾಗಿ ಕಾಣ್ತಾ ಇದೆ. ಅದರ ಪಕ್ಕದಲ್ಲಿ ಹಂಗೆ ಮುಂದ್ಗಡೆ ಹೋದರೆ ದೇವಸ್ಥಾನದ ಪುಷ್ಕರಣಿ ಇದೆ. ಅಂತೂ ಶಕ್ತಿ ದೇವಸ್ಥಾನ ಮತ್ತು ಒಂಬತ್ತು ಜ್ಯೋತಿರ್ಲಿಂಗಗಳ ದರ್ಶನ ಈ ವಿಡಿಯೋ ಮೂಲಕ ನಾವು ಪಡೆದಾಯಿತು. ಪ್ರತಿ ವರ್ಷ ಮಹಾನವಮಿಯ ದಿನ ಇಲ್ಲಿ ರಥೋತ್ಸವ ನಡೆಯುತ್ತದೆ ಮತ್ತು ನವರಾತ್ರಿಯ ಒಂಬತ್ತು ದಿನ ವಿಶೇಷ ಕಾರ್ಯಕ್ರಮಗಳು ಜರುಗುತ್ತವೆ. ಹಾಗೂ ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ನೋಡಲು ಎರಡು ಕಣ್ಣು ಸಾಲದು ಅಂತ ಹೇಳುತ್ತಾರೆ ಇಲ್ಲಿನ ಭಕ್ತರು. ದೇವಸ್ಥಾನಕ್ಕೆ ನೀವು ಕುಟುಂಬ ಜೊತೆ ಭೇಟಿ ಕೊಡಿ ಮತ್ತು ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ಜಾಗ, ಹೊಸ ವಿಷಯ ಜೊತೆ ನಾನು ನಿಮಗೆ ಸಿಗ್ತೀನಿ. Until unless, take care, bye bye.